ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅಂತ ಹೇಳಿ ಒಂದು ಶ್ರುತಿವಾಕ್ಯ. ಇದು ಏನು ಹೇಳ್ತೈತಿ ಅಂತಂದ್ರೆ, ಒಳಗ ಹೊರಗ ಒಂದಾಗಿ ಸರ್ವವ್ಯಾಪಕವಾಗಿರುವಂತಹ ಒಂದು ಶಕ್ತಿ ಐತಿ. ಇವತ್ತು ನಾವು ಜೀವಂತದೇವಿ, ಮಾತನಾಡ್ತೀವಿ, ಊಟ ಮಾಡ್ತೀವಿ, ಕೇಳ್ತೀವಿ, ಇಂದ್ರಿಯ ಚೇಷ್ಟೆಗಳೆಲ್ಲವೂ ನಡೆದವ. ಬಾಹ್ಯ ಪ್ರಪಂಚ ಎಲ್ಲ ತನ್ನ ಕಾರ್ಯವನ್ನು ತಾನು ನಡೆಸೈತಿ. ಸೂರ್ಯ ತನ್ನ ಕಾರ್ಯವನ್ನು, ಭೂಮಿ ತನ್ನ ಕಾರ್ಯವನ್ನು, ಅಗ್ನಿ ತನ್ನ ಕಾರ್ಯವನ್ನು, ವಾಯು ತನ್ನ ಕಾರ್ಯವನ್ನು, ಆಕಾಶ ತನ್ನ ಕಾರ್ಯವನ್ನು, ನೀರು ತನ್ನ ಕಾರ್ಯವನ್ನು ನಡೆಸೈತಿ. ಯಾಕೆ ನಡೆಸೈತಿಪ್ಪ ಅಂತಂದ್ರೆ, ಯಾವುದೋ ಒಂದು ಅಗೋಚರವಾದ ಶಕ್ತಿ ಇದಕ್ಕೆ ಕಾರಣವಾಗಿ ಆಧಾರವಾಗಿ ನಿಂತೈತಿ. ಅದಕ್ಕಾಗಿ ನಾವು ಏನು ಮಾಡಬೇಕಾಗೈತಿಪ್ಪ ಅಂತಂದ್ರೆ, ಆ ಸತ್ಯ ವಸ್ತುವನ್ನು ಮರಿಬಾರ್ದು. ಒಳಗ ಹೊರಗ ಕೂಡಿನ ಕೆಲಸ ಮಾಡುತ್ತಿರುವಂತಹ ಒಂದು ದಿವ್ಯವಾದ ಶಕ್ತಿ ಅಂತ ಕೃಷ್ಣ ಭಗವಂತ ಬಹಳ ಚಂದ ಒಂದು ಮಾತನ್ನು ಹೇಳಿದಾನ. ಏನಂತಂದ್ರೆ, ಈ ಒಂದು ಜಗತ್ತಿನ ಬಗ್ಗೆ ಹೇಳ್ತಾರ, ಜ್ಞಾನಂ ವಿಜ್ಞಾನ ಸಹಿತಂ ಅಂಥೇಳಿ ಭಗವದ್ಗೀತೆ ಒಳಗೆ ಕೃಷ್ಣ ಭಗವಂತ ಒಂದ ಮಾತು ಆವಾಗ ದ್ವಾಪರ ಯುಗದೊಳಗನ ಹೇಳಿಬಿಟ್ಟಾನ. ವಿಜ್ಞಾನನೂ ಸಹಿತ ಸುಜ್ಞಾನಕ್ಕೆ ಒಳಪಟ್ಟೈತಿ. ಇದೇನು ಜ್ಞಾನ ಐತಲ್ಲ, ಇದು ವಿಜ್ಞಾನ ಸಹಿತವಾಗಿನ ಐತಂತ ಹೇಳಿಬಿಟ್ಟಾರ.
ನ್ಯೂಟನ್ನ ಏನು ಮಾಡಿರ್ತಾರಂದ್ರೆ ಒಂದು ಸೌರಮಂಡಲದ ಮಾದರಿಯನ್ನು ತಯಾರು ಮಾಡಿರ್ತಾರೆ ನ್ಯೂಟನ್ರವರು. ಹೆಂಗೈತಿ ಸೌರಮಂಡಲ ಅಂತ ಹೇಳ್ಕಾರ. ಆ ಸೌರಮಂಡಲದ ಮಾದರಿಯನ್ನು ನ್ಯೂಟನ್ ಏನು ತಯಾರು ಮಾಡಿದ್ರು ವಿಜ್ಞಾನಿಗಳು, ಅದನ್ನು ನೋಡಾಕ ದೇಶ ವಿದೇಶಗಳಿಂದ ಅನೇಕ ಜನ ವಿಜ್ಞಾನಿಗಳು ಬರ್ತಿರ್ತಾರೆ. ಒಬ್ಬ ಶ್ರೇಷ್ಠ ವಿಜ್ಞಾನಿಗಳು ನ್ಯೂಟನ್ ಅವರನ್ನು ಕೇಳ್ತಾರೆ ಏನಂದ್ರೆ, ಈ ಸೌರಮಂಡಲವನ್ನು ನೀವು ತಯಾರು ಮಾಡಿದ್ರಾ ಅಂತ ಹೇಳ್ತಾರೆ. ಆವಾಗ ನ್ಯೂಟನ್ ಅವರು ಒಂದು ಉತ್ತರ ಕೊಡ್ತಾರೆ ಏನಂದ್ರೆ, ಸರ್, ಈ ಸೌರಮಂಡಲವನ್ನು ಮಾಡಿದವನು ನಾನಲ್ಲ, ಕೇವಲ ಅದರ ಮಾದರಿಯನ್ನು ಮಾತ್ರ ಮಾಡಿರುವೆನು. ಅಷ್ಟು ಚಂದ ಹೇಳಿದ್ರು ನೋಡ್ರಿ. ಅದರ ಒಂದು ಮಾದರಿ ತಯಾರು ಮಾಡಿದ್ದೀನಿ, ಆದ್ರೆ ಈ ಸೌರಮಂಡಲವನ್ನು ಮಾತ್ರ ತಯಾರು ಮಾಡಿದವರು ದೇವರು ಅಂತ ಹೇಳ್ತಾರೆ ಅವರು. ಆವಾಗ ಆ ವಿಜ್ಞಾನಿಗಳು ಒಳ್ಳೆ ನ್ಯೂಟನ್ ಅವ್ರನ್ನ ಕೇಳ್ತಾರೆ ಏನಂದ್ರೆ, ನೀವು ದೇವರನ್ನು ನಂಬುತ್ತೀರೇನ ಅಂತ ಪ್ರಶ್ನೆ ಮಾಡ್ತಾರೆ. ಆವಾಗ ನ್ಯೂಟನ್ ಒಂದು ಮಾತು ಹೇಳ್ತಾನೆ ಏನಂದ್ರೆ, ಈ ಮಾದರಿಯನ್ನು ತಯಾರು ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ಬೇಕಾದ, ತಮ್ಮನ್ನು ತೋರಿಸ್ಕೊಂಡು ಹೇಳ್ತಾರೆ, ಈ ಮಾದರಿಯನ್ನು ತಯಾರು ಮಾಡಲಿಕ್ಕೆ ಒಬ್ಬ ವ್ಯಕ್ತಿ ಬೇಕಾದ. ಇನ್ನು ನಿಜವಾದ ಸೌರಮಂಡಲವನ್ನು ತಯಾರು ಮಾಡಬೇಕಾದ್ರೆ ಅಲ್ಲಿ ಒಬ್ಬ ಯಾವ ಒಬ್ಬ ಅದಾನು, ಇಷ್ಟು ಮಾತ್ರ ಖರೆ. ಅದನ್ನು ನಂಬೋರು ನಂಬಬಹುದು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ದೇವರಂತನೂ ಕರಿಬಹುದು, ಅದು ವಿಜ್ಞಾನ ಅಂತಲೂ ಕರಿಬಹುದು, ಅದು ಒಂದು ಪ್ರಕ್ರಿಯೆ, ಏನು ಕರಿತಾರೋ ಕರೀರಿ. ಆದ್ರೆ ಇದೆಲ್ಲ ನಿರ್ಮಾಣ ಆಗಬೇಕಾದ್ರೆ ಒಂದು ಶಕ್ತಿ ಮಾತ್ರ ಐತಿ ಅಂಥೇಳಿ ನ್ಯೂಟನ್ನ ಮಹಾವಿಜ್ಞಾನಿ ಸಹಿತ ಒಪ್ಪಿಕೊಂಡ. ಅಂದಮೇಲೆ ನಾವೆಲ್ಲರೂ ಒಂದು ನಂಬಿಕೆ ಇಡೋದು ನೋಡ್ರಿ, ನಂಬಿಕೆ ಮೇಲೇ ಜಗತ್ತು ನಡೆದೈತಿ. ಯಾವುದೋ ಒಂದು ದಿವ್ಯವಾದಂತಹ ಶಕ್ತಿ ಐತಿ ಅಂದ ಮೇಲೆ ಆ ಶಕ್ತಿಯ ಆಧಾರದ ಮೇಲನ ನಮ್ಮ ಜೀವನ ನಡೆದೈತಿ, ಇಷ್ಟು ನಂಬಿಕೊಂಡ ಹೋಗೋದು. ಸಿದ್ಧಾರೂಢ ಅಪ್ಪುಗಳದು ಏನ ಮೂರ್ತಿ ಐತಿ, ಈ ಮೂರ್ತಿಯನ್ನು ತಯಾರು ಮಾಡಬೇಕಂತ ಹೇಳಿ ಎಲ್ಲ ಭಕ್ತರು ಕೂಡಿ ವಿಶೇಷವಾದಂಥ ಸಂಕಲ್ಪವನ್ನು ಮಾಡ್ತಾರೆ. ಈ ವಿಷಯ ತಿಳಿದಂತಹ ಬಡೋದರೆಯ ರಾಜನಾದಂಥ ಗಾಯಕ್ವಾಡ್ ಮಹಾರಾಜರು ಮತ್ತು ಸೊಂಡೂರಿನ ಮಹಾರಾಜರು ಏನು ಮಾಡ್ತಾರಂದ್ರೆ, ಅತ್ಯಂತ ಶ್ರೇಷ್ಠ ಗುಣಮಟ್ಟದ್ದಿರುವಂತಹ ಇಟಾಲಿಯನ್ ಮಾರ್ಬಲ್ಲನ್ನು ಇಟಾಲಿಯಿಂದ ಮುಂಬೈ ಮುಖಾಂತರವಾಗಿ ಹುಬ್ಬಳ್ಳಿಗೆ ತರಿಸ್ಕೊಳ್ತಾರೆ. ತರಿಸಿ ಕಾಳಪ್ಪನವರ ಕೈಯಿಂದನ ಆ ಮೂರ್ತಿಯನ್ನು ತಯಾರು ಮಾಡ್ಬೇಕಂತ ಹೇಳಿ ಸಂಕಲ್ಪ ಮಾಡಿ ಆ ಕಾಳಪ್ಪನವರು ಮೊದಲ ಒಂದು ಮೂರ್ತಿ ತಯಾರು ಮಾಡಿರ್ತಾರೆ. ಅದಾದ ನಂತರ ಮತ್ತೊಂದು ಮೂರ್ತಿಯನ್ನು ಇನ್ನೂ ಸುಂದರವಾಗಿ ಮಾಡಬೇಕು ಅಂಥೇಳಿ ಇಟಾಲಿಯನ್ ಮಾರ್ಬಲ್ನಿಂದ ಮಾಡ್ಬೇಕಂತ ಮಾರ್ಬಲ್ ತರಿಸಿರ್ತಾರೆ. ಏನಾಕತ್ತಂದ್ರೆ ಸಿದ್ಧಾರೂಢರನ್ನು ತಾಸು ಗಂಟ್ಲೆ ಮುಂದೆ ಕುಂಡ್ರಿಸ್ಕೊಂಡು ಆ ಮೂರ್ತಿಯನ್ನು ತಯಾರು ಮಾಡಬೇಕಾಗಿರ್ತೈತಿ. ಯಾವ ಒಬ್ಬ ಸದ್ಗುರುನಾಥನನ್ನು ಭೇಟಿ ಆಗಬೇಕಂತ ಹೇಳಿ ಸಾವಿರಾರು ಜನ ಮುಮುಕ್ಷುಗಳು ಭಕ್ತರು ಆ ಸದ್ಗುರುನಾಥನ ಹಂತಕ್ಕೆ ಓಡಿ ಓಡಿ ಬರ್ತಿದ್ರೆ, ಪ್ರತ್ಯಕ್ಷ ಸದ್ಗುರುನಾಥ ಎಲ್ಲಿ ಓಡಿ ಹೋಗುತ್ತಿದ್ದಪ್ಪ ಅಂದ್ರೆ ಮೂರ್ತಿಯನ್ನು ಕೆತ್ತುತ್ತಿರುವಂಥ ಬಡಿಗೇರ್ ಕಾಳಪ್ಪನವರ ಹಂತಕ್ಕೆ ಓಡಿ ಹೋಗುತ್ತಿದ್ದ. ಅಂದ ಮ್ಯಾಲ ಶಕ್ತಿಗಿಂತಲೂ ಭಕ್ತಿನ ಮೇಲು ಅನ್ನೋದನ್ನು ಬಡಿಗೇರ್ ಕಾಳಪ್ಪ ನಮಗೆಲ್ಲ ತೋರಿಸ್ಕೊಟ್ಟ. ಇಡೀ ಜಗತ್ತು ಅವನ ಆಶೀರ್ವಾದಕ್ಕಾಗಿ ಕಾತ ವರೆದು ನಿಂತೈತಿ. ಅಂತಹ ಸದ್ಗುರುನಾಥ ಬಡಿಗೇರ ಕಾಳಪ್ಪ ಮೂರ್ತಿ ಮಾಡಾಕ ಕುಂತಪ್ಪ ಅಂದ್ರೆ ಎಲ್ಲಿದ್ರೂ ಸಹಿತ ಅವನ ಹಂತಕ್ಕೆ ಹೋಗಿ ಕೊಂಡಿರ್ತಿದ್ದ ಸದ್ಗುರುನಾಥ ಅಂದ್ರೆ ಇದರ ಮೇಲೆ ನಾವು ತಿಳ್ಕೋಬೇಕು. ಬಡಿಗೇರ ಕಾಳಪ್ಪನವರು ವಿಚಾರ ಮಾಡ್ತಾರೆ ಏನಂದ್ರೆ, ಈ ಮೂರ್ತಿಯನ್ನು ಒಮ್ಮೆ ತಯಾರು ಮಾಡಿದರೆ ಮತ್ತೆ ಎಲ್ಲಾದರೂ ಕೆಡಬಾರ್ದಂತೇಳಿ ತಿಳ್ಕೊಂಡು, ತಪ್ಪಬಾರ್ದಂತ ತಿಳ್ಕೊಂಡು ಮೂರು ತುಂಡುಗಳನ್ನು ಮಾಡ್ತಾರಂತ ನೋಡ್ರಿ. ಒಂದು ದೊಡ್ಡ ತುಂಡು, ಎರಡು ಸಣ್ಣ ತುಂಡುಗಳನ್ನು ಮಾಡಿ ಮೊದಲ ಎರಡು ಸಣ್ಣ ಮೂರ್ತಿಗಳನ್ನು ಮಾಡ್ತಾರಂತ ಕಲ್ಲಿನೊಳಗೆ. ಎರಡು ಸಣ್ಣ ಮೂರ್ತಿಗಳನ್ನು ಮಾಡಿ ಕಡೀಕ ಈ ದೊಡ್ಡ ಮೂರ್ತಿಯನ್ನು ತಯಾರು ಮಾಡ್ತಾರೆ. ಆ ಮೂರ್ತಿಯನ್ನು ನೋಡಿ ಎಲ್ಲರೂ ಭಾಳ ಸಂತೋಷ ಪಡ್ತಾರೆ, ಭಾಳ ಸಂತೋಷ ಪಡ್ತಾರೆ. ಸ್ವತಃ ಸಿದ್ಧಾರೂಢರನ್ನ ಬಂದು ಕುಂತಂಥ ಅನುಭವ ಎಲ್ಲರಿಗೂ ಆಗಕ್ಕೆ ಚಾಲು ಮಾಡ್ತೈತಿ. ಆವಾಗ ಒಂದು ಮುಂದಿಂದ ಭಾಗ, ಇಂದು ಹಿಂದಿಂದ ಭಾಗ, ಮಧ್ಯಭಾಗದೊಳಗೆ ಈ ಮೂರ್ತಿ ತಯಾರಾಗಿರ್ತೈತಿ. ಮುಂದಿನ ಭಾಗದೊಳಗೆ ಒಂದು ಮತ್ತೊಂದು ತಯಾರಾದಂಥ ಸಣ್ಣ ಮೂರ್ತಿ ಬೆಂಗಳೂರಿನ ಗೋವಿಂದ ಸಂತರ ಮನೆಗೆ ಸೇರ್ತೈತಂತದು. ಮತ್ತು ಸಣ್ಣ ತುಂಡಿನೊಳಗೆ ಹಿಂಭಾಗದ ಕಲ್ಲಿನೊಳಗೆ ಆದಂಥ ಇನ್ನೊಂದು ಮೂರ್ತಿ ಅದು ಏನಾಗ್ತೈತಿ ಅಂತಂದ್ರೆ ಹುಲಕೋಟಿಯ ಓದುಗೌಡರ ಮನೆಗೆ ಸೇರ್ತೈತಂತ. ಆ ಗೋವಿಂದ ಸಂತರು ಮತ್ತು ಹುಲಕೋಟಿ ಓದುಗೌಡರು ಎಷ್ಟು ಜನ್ಮದ ಪುಣ್ಯ ಮಾಡಿರಬಹುದು ನೋಡ್ರಿ, ನಾವು ತಿಳ್ಕೋಬೇಕು. ಮತ್ತು ಒಂದು 18 ಇಂಚಿಂದು 18 6 ಹಿಂಗೆ ಒಂದು ಮತ್ತೊಂದು ಸಣ್ಣ ತುಂಡು ಉಳಿದಿರ್ತೈತಿ. ಅದು ಏನಾಕತ್ತಂದ್ರೆ ಉಜ್ಜನ್ನವ್ರ ಮನೆ ಸೇರ್ತೈತಂತ. ಕಲ್ಲಿನ ತುಂಡ, ಚೌಕ ತುಂಡ, ಖಾರ ಅರೋ ಕಲ್ಲ ಅದರ ಮೇಲೆ ಇಟ್ಟಿದ್ರಂತ ಉಜ್ಜನ್ನವ್ರ ಮನೆಯೊಳಗೆ. ಹಿಂಗೆ ಆ ಇಟಾಲಿಯನ್ ಮಾರ್ಬಲ್ನೊಳಗೆ ಮೂರು ಮೂರ್ತಿಗಳು ತಯಾರಾದವು. ಒಂದು ಸಿದ್ಧಾರೂಢಪ್ಪನ ಗದ್ದಿಗೆಯನ್ನು ಸೇರಿತ್ತು ಗದ್ದಿಗೆ ಮೇಲೆ, ಇನ್ನೊಂದು ಬೆಂಗಳೂರನ್ನು, ಇನ್ನೊಂದು ಹುಲಕೋಟಿಯನ್ನು ಸೇರಿತು, ಇನ್ನೊಂದು ಉಳಿದಂಥ ತುಂಡು ಉಜ್ಜನ್ನವರ ಮನೆ ಸೇರಿತು. ಒಂದು ಸಾರಿ ಏನಾಗೈತಿ, ಮೂರ್ತಿಯನ್ನು ನೋಡಿ ಒಬ್ಬ ಭಕ್ತರು ಬಂದು ಏನು ಮಾಡ್ತಾರಂದ್ರೆ ಸಿದ್ಧಾರೂಢರ ಕೈ ಒಳಗೆ ತಮ್ಮ ಒಂದು ಕಾಣಿಕೆಯ ದುಡ್ಡನ್ನು ಕೊಟ್ಟು ಅವರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಸಿದ್ಧಾರೂಢರನ್ನು ಪ್ರಶ್ನೆ ಕೇಳ್ತಾರೆ. ಏನಂದ್ರೆ, ಅಪ್ಪ, ನಿಮ್ಮ ನಂತರ ಪೂಜೆ ಮಾಡಲೆಂದು ಈ ಮಂದಿ ಶಿಲೆಯಲ್ಲಿ ನಿಮ್ಮ ಮೂರ್ತಿಯನ್ನು ಕಟ್ಟಿದ್ದಾರ, ಅದನ್ನು ಕೇಳಿ ನಾ ಇಲ್ಲಿ ಬಂದೆ, ಈ ಒಂದು ಕಲ್ಲಿನೊಳಗೆ ನೀವು ಇರಾಕ ಸಾಧ್ಯ ಐತೇನ ಅಂತ ಕೇಳಿದ ಸಿದ್ಧಾರೂಢರನ್ನು. ಆವಾಗ ಸಿದ್ಧಾರೂಢರು ಈ ವಾಕ್ಯವನ್ನು ಹೇಳಿದಾರ, ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಾಃ ಅಂಥೇಳಿ ಯಾರ ಶಾಸ್ತ್ರ ಹೇಳ್ತಪ್ಪ. ಎಲ್ಲೆಡೆಯೂ ತುಂಬಿರುವಂತಹ, ಎಲ್ಲೆಡೆಯೂ ತುಂಬಿ ತುಳುಕುತ್ತಿರುವಂತಹ ಭಗವಂತ ಈ ಶಿಲೆ ಒಳಗೆ ಇಲ್ಲೇನಪ್ಪ ಅಂಥೇಳಿ ಒಳ್ಳೆ ಆ ಭಕ್ತನನ್ನು ಸಿದ್ಧಾರೂಢರು ಕೇಳ್ತಾರೆ. ಮತ್ತು ಆ ಭಕ್ತಗೆ ತಿಳಿಸಿ ಹೇಳ್ತಾರೆ ನೋಡ್ರಿ, ಹೆಂಗಂದ್ರೆ, ಈಗ ನೀ ನನ್ನ ಕೈಯಾಗ ಒಂದು ಬಿಲ್ಲಿ ಕೊಟ್ಟು ದುಡ್ಡನ್ನು ಕೊಟ್ಟು ಕಾಲ ಮುಟ್ಟಿ ನಮಸ್ಕಾರ ಮಾಡಿದಿ.
ಆ ಬಿಲ್ಲಿ ಕೇವಲ ಒಂದು ಲೋಹ, ಒಂದು ಪಾತ್ರೆನಾಗಲಿ, ಪರ್ಯಾಣನಾಗಲಿ, ಪರಾತನಾಗಲಿ, ಅದನ್ನು ತಯಾರು ಮಾಡುವಂಥ ಒಂದು ಲೋಹ, ಒಂದು ಬಾಂಡಿ ಸಾಮಾನು ತಯಾರು ಮಾಡುವಂಥ ತಾಮ್ರದ ಅದು. ಮತ್ತು ಇದ್ರಾಗ ಒಂದು ಬಿಲ್ಲಿ ಎಲ್ಲೈತಿ ಅಂತ ಕೇಳ್ತಾರೆ ಅವ್ರು. ಎಲ್ಲೈತಿ ಇದ್ರಾಗ? ಅದು ಬರೇ ಭಾವನೆಗೆ ಒಳಪಟ್ಟೈತಿಪ್ಪ. ಹೆಂಗೆ ಲೋಹ ಮತ್ತು ಕಾಗದ, ಆ ತುಂಡುಗಳು ರೊಕ್ಕ ರೂಪಾಯಿ ಐತಂತ ಅನಿಸ್ಕೊಂಡ ತಮ್ಮ ಕಾರ್ಯವನ್ನು ತಾವು ಮಾಡ್ತಾವ, ಹಂಗೆ ಈ ಸಂಗಮವರಿ ಕಲ್ಲಾಗ ಗುರುಗಳು ದೇವರು ಅದಾರ ಅನ್ನುವಂಥ ಭಾವದಿಂದ ಗುರು ಅದರೊಳಗೆ ಉಳಿದ ತನ್ನ ಕಾರ್ಯವನ್ನು ತಾ ಮಾಡ್ತಾನ ಅಂಥೇಳಿ ಬಹಳ ವಿಶೇಷವಾದಂಥ ಉತ್ತರವನ್ನು ಸಿದ್ಧಾರೂಢ ಮಹಾಸ್ವಾಮಿಗಳು ಹೇಳ್ತಾರೆ. ಮತ್ತು ಏನು ಹೇಳ್ತಾರಂದ್ರೆ, ನೋಡಪ್ಪ, ಫಲವನ್ನು ಕೊಡೋದು ಕಲ್ಲು, ಮಣ್ಣು, ಮರ, ಮೂರ್ತಿ, ಪ್ರಾಣಿ, ಪಶು, ಪಕ್ಷಿ ಅಲ್ಲಪ್ಪ. ಅದನ್ನು ಪೂಜಿಸುವವನ ಭಾವನೆ ಫಲವನ್ನು ಕೊಡ್ತೈತಿ. ಕಲ್ಲಿನೊಳಗೆ ದೇವ್ರ ಅದಾನು ಅನ್ನೋದಕ್ಕೆ ಸಾಕ್ಷಾತ್ ನರಸಿಂಹ ಕಲ್ಲಿನ ಕಂಬವನ್ನು ದಾಟಿ ಪ್ರಹ್ಲಾದನನ್ನು ರಕ್ಷಣೆ ಮಾಡಲಿಕ್ಕೆ ಬರಲಿಲ್ಲೇನಪ್ಪ ಅಂತ ಕೇಳ್ತಾರವ್ರು. ಯದ್ಭಾವಂ ತದ್ಭವತಿ, ನಮ್ಮ ಭಾವ ಹೆಂಗೈತೋ ಹಂಗೆ ಆಗತೈತಿ. ಈ ಮೂರ್ತಿ ಒಳಗೆ ಸಿದ್ಧಾರೂಢರು ಅದಾರು ಅಂತ ಹೇಳಿಕ್ಯಾರ ನಿನ್ನ ಭಾವವನ್ನು ಶುದ್ಧಗೊಳಿಸ್ಕೊಂಡು ಅದನ್ನು ನಿಷ್ಕಲ್ಮಶವಾದ ಭಕ್ತಿಯಿಂದ ನೀ ಪೂಜೆ ಮಾಡಿದ್ದ ಖರೆ ಆದ್ರೆ 100ಕ್ಕೆ 100 ಅದರೊಳಗೆ ಸಿದ್ಧಾರೂಢರು ಪ್ರಕಟರಾಗಿ ನಿನ್ನನ್ನು ಅನುಗ್ರಹಿಸ್ತಾರಪ್ಪ ಅಂತ ಸಿದ್ಧಾರೂಢರನ್ನು ಹೇಳಿದರು. ಎಂಥ ಜ್ಞಾನದ ಮಾತುಗಳು, ಎಂಥ ವಿಷಯಗಳನ್ನು ಸಿದ್ಧಾರೂಢಪ್ಪಗಳು ಹೇಳ್ತಾರೆ. ಇದನ್ನೆಲ್ಲ ಕೇಳಾಕತ್ರ ಮತ್ತು ಮೈ ರೋಮಾಂಚನ ಆಗತೈತಿ. ಪೂಜಾ ಮಾಡಾಕ ಮೊದಲು ಅಲ್ಲಿ ದೇವ್ರ ಅದಾನ ಅನ್ನುವಂಥ ಭಾವ ಬರಬೇಕಪ್ಪ. ಆಗ ಮನಸ್ಸು ಮನಿತೈತಿ. ಈ ಶಿಲೆಯಲ್ಲಿ ನೀ ಅದಿ ಅನ್ನುವಂತಹ ಭಾವ ನಿಮಗೆ ಗಟ್ಟಿಗೊಂಡಿತಪ್ಪ ಅಂದ್ರೆ ನಾ ಅದರೊಳಗೆ ಇರತೇನ ಅಂತ ಹೇಳ್ತಾರೆ. ಅಷ್ಟಾದ್ರೂ ಸಹಿತ ಆ ಭಕ್ತ ಇನ್ನೂ ಒಂದು ಪ್ರಶ್ನೆ ಕೇಳ್ತಾನ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನಿಮ್ಮ ಸಮಾಧಾನಕ್ಕೆ ಇನ್ನು ನೀವು ಕೇಳಾಕತ್ತೀರಪ್ಪ ಅಂದ ಮ್ಯಾಲ ಒಂದು ವಿಷಯವನ್ನು ಹೇಳ್ತೀನಿ, ಏನಂದ್ರೆ ಈ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆದ ಅರ್ಧ ತಾಸಿನೊಳಗೆ ಈ ಮೂರ್ತಿಗೆ ಏನಾದರೂ ಬೆವರು ಬಿಟ್ಟಿತ್ತಪ್ಪ ಅಂದ್ರೆ ನಾ ಅದರೊಳಗೆ ಅದೇನಂತ ಹೇಳಿ ತಿಳ್ಕೋರಿ, ಇಲ್ಲಪ್ಪ ಅಂದ್ರೆ ನಾ ಇಲ್ಲ ಅಂತ ತಿಳಿರಿ ಅಂತ ಹೇಳಿರ್ತಾರೆ ಅವ್ರು. ಯಾವಾಗ ಸಿದ್ಧಾರೂಢರ ಸಮಾಧಿಯ ಮ್ಯಾಲೆ ಈ ಮೂರ್ತಿಯನ್ನು ಸ್ಥಾಪನೆ ಮಾಡಿದರು, ಆವಾಗ ಆ ಮೂರ್ತಿಗೆ ಬೆವರು ಬರಕತ್ತು. ನಾ ಹೇಳಿದೆನು ಒಂದು ಸಾರಿ, ಟರ್ಕಿ ವಸ್ತ್ರದಿಂದ ಗೋವಿಂದ ಸ್ವಾಮಿಗಳು ಒರೆಸಿದ್ರೆ ಅದನ್ನು ಹಿಂಡ್ತಿದ್ರಂತ. ಒಂದ ದಿನ ಅಲ್ಲ, 3 ದಿವಸ ಬೆವರು ಬಿಟ್ಟಿತ್ತಂತ. ವಿಜ್ಞಾನಕ್ಕೂ ಸಹಿತ ಪ್ರಶ್ನೆಯಾಗಿ ನಿಂತಹ ವಿಷಯ ಇದು. ಹಾಗಾಗಿ ಸಿದ್ಧಾರೂಢರು ಎಲ್ಲಿ ನೋಡಿದಲ್ಲಿ ಅದಾರ, ಅವರನ್ನು ನಂಬುನು. ಮುಂದೆ 1962ನೇ ಇಸ್ವಿ ಒಳಗೆ ನೋಡ್ರಿ, ಗುರುನಾಥಾರೂಢರನ್ನು ಬಿಟ್ಟು ಸಿದ್ಧಾರೂಢರು ಇಲ್ಲ, ಸಿದ್ಧಾರೂಢರನ್ನು ಬಿಟ್ಟ ಗುರುನಾಥಾರೂಢರು ಇಲ್ಲ. ಗುರುನಾಥಾರೂಢರು ಪ್ರತ್ಯಕ್ಷ ಪರಮಾತ್ಮರು. ಗುರುನಾಥಾರೂಢರು ಮೌನ ಮುನಿಗಳು. ಗುರುನಾಥಾರೂಢರಲ್ಲಿ ಸರ್ವಶಕ್ತಿಗಳು ಕೇಂದ್ರೀಕರಣವಾಗಿದ್ದವು. ಗುರುನಾಥಾರೂಢರನ್ನು ಕೇವಲ ಕಣ್ಣು ಮುಚ್ಚಿ ಒಂದು ಸಾರಿ ಸ್ಮರಣೆ ಮಾಡಿದರೆ ಎಂಥ ದುರಿತಗಳಿದ್ದರೂ ಸಹಿತ ದೂರವಾಗಬೇಕು. ಸಿದ್ಧಾರೂಢರು ಗುರುನಾಥಾರೂಢರಿಗೆ ಯಾವ ಯಾವ ರೀತಿಯಿಂದ ಆಶೀರ್ವದಿಸಿದರು, ಗುರುನಾಥಾರೂಢರಲ್ಲಿ ನಾನು ಅದೇನಪ್ಪ ಅಂಥೇಳಿ ಎಷ್ಟೋ ತೋರಿಸ್ಕೊಟ್ರು. 1929ರೊಳಗೆ ಕೈಲಾಸ ಮಂಟಪದ ಮಹಾಪೂಜೆಗೆ ಮ್ಯಾಲ ಗುರುನಾಥಾರೂಢರನ್ನು ಕುಂಡ್ರಿಸಿ ಕಿರೀಟ ಪೂಜೆಯನ್ನು ಮಾಡಿಸಿ ತಾವು ತೆಳಗೆ ನಿಂತ ಭಕ್ತರ ಜೊತೆ ಮಂಗಳಾರತಿಯನ್ನು ಮಾಡಿದರು ಸಿದ್ಧಾರೂಢರು. ಮಂಗಳಾರತಿ ಮುಗಿದ ನಂತರ ಗುರುನಾಥಾರೂಢರಿಗೆ ಕೆಳಗಿನಿಂದನ ನಮಸ್ಕಾರ ಮಾಡಿದರು ಸಿದ್ಧಾರೂಢರು. ಇನ್ನೂ ಏನು ಬೇಕಂತ ಗುರುನಾಥಾರೂಢರು ಎಂಥವ್ರು ಅದಾರ ಅಂತ ಹೇಳ್ಕಾರ ತೋರಿಸ್ಬೇಕಾಗೈತಿ ಸಿದ್ಧಾರೂಢರಿಗೆ. ನೋಡಪ್ಪ, ಮಾತಾಡಿದ್ರೆ ಅಷ್ಟ ಜ್ಞಾನಿಯಲ್ಲ, ಹುಚ್ಚನಂಗಿದ್ರೂ ಸಹಿತ ಮಾತನಾಡದಿದ್ರೂ ಸಹಿತ ಒಂದು ಕಲ್ಲಿದ್ದಂಗಿದ್ರೂ ಸಹಿತ ಸಾಕ್ಷಾತ್ ದೇವ್ರ ಅದ್ರೊಳಗೆ ಅದಾನ ಅನ್ನೋದನ್ನು ತೋರ್ಸಾಕ ಗುರುನಾಥಾರೂಢರು ಹುಟ್ಟಿ ಬಂದಿದ್ದರು ನೋಡ್ರಿ. ಕೆಲವು ಮಂದಿ ನಾಲ್ಕು ನಾಲ್ಕು ವೇದಗಳನ್ನು ಓದಿರ್ತಾರೆ, 18 ಪುರಾಣಗಳನ್ನು ಓದಿರ್ತಾರೆ, 6 ಶಾಸ್ತ್ರಗಳನ್ನು ಹೇಳ್ತಿರ್ತಾರೆ. ಆದ್ರೆ ಒಳಗೆ ಮಾತ್ರ ಮೋಹ ಅವರನ್ನು ಬಿಟ್ಟಿರುವುದಿಲ್ಲರಿ. ಅವರು ಮತ್ತು ದೇಣಿಗೆ ಕೂಡ್ಸವ್ರನ.
ಗುರುನಾಥಾರೂಢರು ಹೆಂಗಿದ್ರಪ್ಪ ಅಂತಂದ್ರೆ ಯಾವುದ್ರ ಕಡೆಯೂ ಲಕ್ಷಣ ಇಲ್ಲ. ಅವರು ವೇದವನ್ನು ಓದಿಲ್ಲ, ಶಾಸ್ತ್ರವನ್ನು ಹೇಳಿಲ್ಲ, ಪುರಾಣಗಳನ್ನು ಹೇಳಿಲ್ಲ. ವೇದಗಳು, ಶಾಸ್ತ್ರಗಳು, ಪುರಾಣಗಳು ಆ ಗುರುನಾಥಾರೂಢರ ರೂಪವನ್ನು ತೊಟ್ಟು ಕುಂತು ಬಿಟ್ಟವು. ಅವ ಯಾವ ಬೇಕೋ ಆ ಗುರುನಾಥಾರೂಢರನ್ನು ನೋಡಿ ಕಲ್ಕೋರಿಪ್ಪ ಅಂತ ಹೇಳಿಕಾರ. 1962ನೇ ಇಸ್ವಿ ಒಳಗೆ ಧಾರವಾಡದ ರಾಮಣ್ಣನವ್ರ ಕಣ್ಣಿಗೆ ಉಜ್ಜಣ್ಣವ್ರ ಮನೆಯೊಳಗಿದ್ದಂಥ ಆ ಸಿದ್ಧಾರೂಢರ ಮೂರ್ತಿ ಮಾಡಿದ್ರೊಳಗೆ ಉಳಿದಂತಹ ಸಂಗಮವರಿ ಕಲ್ಲು ಕಂಡಿತು. ಇದೆಲ್ಲ ನಿಮಿತ್ತ ಮಾತ್ರ ರೀ, ಎಲ್ಲ ಗುರುವಿನ ಒಂದು ಆಶೀರ್ವಾದ. ಅವರು ಏನು ಮಾಡಿಬಿಟ್ರು ಅಂತಂದ್ರೆ ಆ ಕಲ್ಲನ್ನು ತೊಗೊಂಡು ಬಂದರು. ತೊಗೊಂಡು ಬಂದ ಬಡಿಗೇರ್ ಕಾಳಪ್ಪನ ಎರಡನೇ ಮಗನಾದಂಥ ಮಾನಪ್ಪ, ಅವನ ಮಗ ಗಂಗಪ್ಪ, ಅವನು ಸಹಿತ ಕಲಾವಿದ. ಆ ಬಡಿಗೇರ ಕಾಳಪ್ಪನ ಮೊಮ್ಮಗ ಆ ಗಂಗಪ್ಪನ ಕಡೆಯಿಂದ ಏನು ಮಾಡ್ತಾರಂದ್ರೆ ಒಂದು ಸುಂದರವಾದಂಥ ಗಣಪತಿಯ ಮೂರ್ತಿಯನ್ನು ತಯಾರು ಮಾಡಿಸ್ತಾರೆ ನೋಡ್ರಿ. ಅದ ಕಲ್ಲಿನ ತುಂಡಿನೊಳಗನ ಸಿದ್ಧಾರೂಢರ ಒಂದು ಮೂಲ ಮೂರ್ತಿಯ ಏನೊಂದು ಕಲ್ಲಿತ್ತು, ಅದೇ ಕಲ್ಲಿನ ತುಂಡು ಉಜ್ಜನ್ನವ್ರ ಮನೆಯೊಳಗಿತ್ತು. ಅದೇ ಕಲ್ಲಿನೊಳಗನ ಸುಂದರವಾದಂಥ ಗಣಪತಿಯ ಮೂರ್ತಿಯನ್ನು ತಯಾರು ಮಾಡಿದರು. ಆ ಗಣಪತಿಯ ಮೂರ್ತಿ ಇವತ್ತು ಎಲ್ಲೈತಿಪ್ಪ ಅಂತಂದ್ರೆ ನಮ್ಮಪ್ಪ ಗುರುನಾಥಾರೂಢ ಮಹಾಸ್ವಾಮಿಗಳ ಸಮಾಧಿ ಮಂದಿರದ ಬಾಗಿಲದ ಮ್ಯಾಲ ಐತಿ ನೋಡ್ರಿ. ನಾವು ಹೊಸ್ತಿಲಕ್ಕೆ ನಮಸ್ಕಾರ ಮಾಡಿ ಮ್ಯಾಲೆ ನೋಡಿ ಬಿಟ್ಟಿವಪ್ಪ ಅಂದ್ರೆ ಆ ಬಾಗಿಲಿಗೆ, ಗುರುನಾಥಾರೂಢರ ಸಮಾಧಿ ಮಂದಿರದ ಬಾಗಿಲಿಗೆ ಒಂದು ಸುಂದರವಾದಂತಹ ಸಂಗಮವರಿ ಕಲ್ಲಿನ ಗಣಪತಿ. ಆ ಗಣಪತಿ ಎಲ್ಲಿ ಬಂದು ಪ್ರತಿಷ್ಠಾಪಿತಗೊಂಡ ಅಂದ್ರೆ ಗುರುನಾಥಾರೂಢರಲ್ಲಿ ಬಂದು ಸ್ಥಾಪಿತಗೊಂಡ. ಪ್ರಥಮ ಪೂಜ್ಯ ಅಂತ ಗಣಪತಿಯನ್ನು ಕರೆದರು. ನಿಂದ ಯಾವ ಕಾರ್ಯಗಳು ನಿನಗೆ ಆಗಬೇಕಂತಿದ್ರೆ ಮೊದಲು ಗಣಪತಿಯನ್ನು ಪೂಜಿಸು ಅಂದವರಂಗ ಪ್ರಥಮ ಪೂಜ್ಯ ಗಣಪತಿ ಬಂದು ಗುರುನಾಥಾರೂಢರ ಸಮಾಧಿ ಮಂದಿರದೊಳಗೆ ಸ್ಥಾಪಿತಗೊಂಡ ಅಂದಮೇಲೆ ಮೊದಲು ಗುರುನಾಥಾರೂಢರಿಗೆ ನಮಸ್ಕಾರ ಮಾಡಿ ಆಮೇಲೆ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ರಪ್ಪ ಅಂತ ಹೇಳಾಕನ ಹಂಗೆ ಕುಂತಾನೇನೋ ಅನ್ನಂಗೆ ನನಗೆ ಅನಿಸ್ತೈತಿ.
ಸಿದ್ಧಾರೂಢರ ಸಮಾಧಿ ಮಂದಿರದ ಮ್ಯಾಲ ಪರಮೇಶ್ವರ ಪಾರ್ವತಿ ನಂದಿವಾಹನರಾಗಿ ಕುಂತಾರ. ಗುರುನಾಥಾರೂಢರ ಸಮಾಧಿ ಮಂದಿರದ ಚೌಕಟ್ಟಿನ ಮ್ಯಾಲ ಈ ಸಂಗಮವರಿಯ ಮಹಾಗಣಪತಿ ಕುಂತಾನ. ಇವೆಲ್ಲವೂ ಸಹಿತ ನಿಮಿತ್ತ ಮಾತ್ರ, ನಾವು ಮನುಷ್ಯರದೇವಿ, ನಡೆದಿದ್ದ ಮಾತ್ರ ಕೇವಲ ಸಿದ್ಧಾರೂಢರ ಮತ್ತು ಗುರುನಾಥಾರೂಢರ ಆಶೀರ್ವಾದದಿಂದ. ಇಂತಹ ಪವಿತ್ರವಾದಂಥ ಪುಣ್ಯಕಥೆಗಳನ್ನು ಶ್ರವಣ ಮಾಡೋದನ್ನು ಒಂದು ಪೂರ್ವಜನ್ಮದ ಪುಣ್ಯ. ಶ್ರಾವಣ ಮಾಸದ 8ನೇ ದಿನ ನಮ್ಮೆಲ್ಲರಿಗೂ ಸಹಿತ ಶುಭವನ್ನು ಅನುಗ್ರಹಿಸಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.